ಆರೋಗ್ಯ ಮತ್ತು ಸಂತೋಷದ ಮೈಲಿಗಲ್ಲುಗಳು. ಈ ಪ್ರಕ್ರಿಯೆಯನ್ನು ಕಲಿಯೋಣ. ಹಲೋ ಸೇವಾ ಪೂರೈಕೆದಾರ. ಇಂದು ನಾವು ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ವಿಟಮಿನ್ ಎ ಮತ್ತು ಅಲ್ಬೆಂಡಜೋಲ್ ನೀಡುವ ಹಂತಗಳನ್ನು ನೋಡೋಣ. ಇದು ಸರಳ ಮತ್ತು ಮೋಜಿನ ಏಳು ಹಂತದ ವ್ಯಾಯಾಮವಾಗಿದೆ. ಪ್ರತಿ ಹೆಜ್ಜೆ ಪೂರ್ಣಗೊಂಡ ನಂತರ ನೀವು ಆರೋಗ್ಯ ಮತ್ತು ಸಂತೋಷದ ಮೈಲಿಗಲ್ಲು ಎಂಬ ಮೈಲಿಗಲ್ಲನ್ನು ದಾಟುತ್ತೀರಿ. ನೀವು ಎಲ್ಲ ಏಳು ಮೈಲಿಗಲ್ಲುಗಳನ್ನು ದಾಟಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಿ. ಮಗುವಿಗೆ ವಿಟಮಿನ್ ಎ ಮತ್ತು ಅಥವಾ ಹುಳು ನಿವಾರಕವನ್ನು ಸುರಕ್ಷಿತವಾಗಿ ನೀಡಲು ನೀವು ಈ ಹಂತಗಳನ್ನು ಅನುಸರಿಸುತ್ತೀರಿ ಎಂದು ಖಚಿತಪಡಿಸಿಕೊಳ್ಳಿ. ಒಂದು. ಅರ್ಹ ಮಗುವ. ಮಗು ಇಂದು ವಿಟಮಿನ್ ಎ ಮತ್ತು ಹುಳು ನಿವಾರಣೆ ಪಡೆಯಲು ಅರ್ಹವಾಗಿದೆ ಎಂದು ಪರಿಶೀಲಿಸಿ. ಮಗುವಿನ ಎನ್ಸಿಪಿ ಕಾರ್ಡ್ ಅನ್ನು ಕೇಳಿ ಮತ್ತು ಅವರ ವಯಸ್ಸು ಆರು ತಿಂಗಳಿನಿಂದ ಐದು ವರ್ಷಗಳ ನಡುವೆ ಇದೆ ಎಂದು ಪರಿಶೀಲಿಸಿ. ಆರೈಕೆ ಮಾಡುವವರನ್ನು ಕೇಳಿ ವಿಟಮಿನ್ ಎ ಮತ್ತು ಅಥವಾ ಹುಳುಗಳ ನಿವಾರಣೆಯ ಕೊನೆಯ ಪ್ರಮಾಣವನ್ನು ಯಾವಾಗ ನೀಡಲಾಯಿತು. ಮಗುವಿನ ಆರೋಗ್ಯ ಕಾರ್ಡ್ನಲ್ಲಿನ ಪ್ರತಿಕ್ರಿಯೆಯನ್ನು ಕ್ರಾಸ್ ಚೆಕ್ ಮಾಡಿ. ಮಗುವಿಗೆ ಯಾವುದೇ ವಾಂತಿ, ಜ್ವರ, ಅತಿಸಾರ ಅಥವಾ ಡೋಸಿಂಗ್ ದಿನದಂದು ಉಸಿರಾಟದ ತೊಂದರೆ ಇದೆ ಎಂದು ಪರಿಶೀಲಿಸಿ. ಮಗುವನ್ನು ಗಮನಿಸಿ ಮತ್ತು ಉಸಿರಾಟವು ಸಾಮಾನ್ಯವಾಗಿದೆ ಎಂದು ಪರಿಶೀಲಿಸಿ. ಎರಡು. ಕೈಗಳನ್ನು ಸ್ವಚ್ಛಗೊಳಿಸಿ. ವಿಟಮಿನ್ ಎ ಮತ್ತು ಅಲ್ಬೆಂಡಜೋಲ್ ನೀಡುವ ಮೊದಲು ಯಾವುದೇ ಸೋಂಕು ಹರಡುವುದನ್ನು ತಡೆಯಲು ನಿಮ್ಮ ಕೈಗಳನ್ನು ಸ್ವಚ್ಛಗೊಳಿಸಿ. ಮೂರು. ಡೋಸ್ ಆಯ್ಕೆ. ಮಗುವಿನ ವಯಸ್ಸಿನ ಆಧಾರದ ಮೇಲೆ ವಯಸ್ಸಿಗೆ ಸೂಕ್ತವಾದ ವಿಟಮಿನ್ ಎ ಪ್ರಮಾಣವನ್ನು ಆಯ್ಕೆ ಮಾಡಿ. ಉದಾಹರಣೆಗೆ, ಮಗುವು ಎಂಟು ತಿಂಗಳ ವಯಸ್ಸಿನವನಾಗಿದ್ದರೆ ಅವನಿಗೆ ನೀಲಿ ಬಣ್ಣದ ವಿಟಮಿನ್ ಎ ಕ್ಯಾಪ್ಸೂಲ್ ಮಾತ್ರ ಸಿಗುತ್ತದೆ. ಮಗುವಿಗೆ ಒಂದೂವರೆ ವರ್ಷವಾಗಿದ್ದರೆ ಮತ್ತು ಅವಳು ಆರು ತಿಂಗಳ ಹಿಂದೆ ವಿಟಮಿನ್ ಎ ಪಡೆದಿದ್ದರೆ ಅವಳಿಗೆ ಕೆಂಪು ವಿಟಮಿನ್ ಎ ಕ್ಯಾಪ್ಸೂಲ್ ಮತ್ತು ಅರ್ಧ ಅಲ್ಬೆಂಡಜೋಲ್ ಟ್ಯಾಬ್ಲೆಟ್ ನೀಡಬೇಕು. ಮಗುವಿಗೆ ಮೂರು ವರ್ಷವಾಗಿದ್ದರೆ ಆಕೆಗೆ ಕೆಂಪು ವಿಟಮಿನ್ ಎ ಕ್ಯಾಪ್ಸೂಲ್ ಮತ್ತು ಪೂರ್ಣ ಅಲ್ಬೆಂಡಜೋಲ್ ಟ್ಯಾಬ್ಲೆಟ್ ಸಿಗಬೇಕು. ನಾಲ್ಕು. ಮಗುವನ್ನು ಇರಿಸುವುದು. ಆರೈಕೆ ಮಾಡುವವರನ್ನು ಮಗುವಿನ ತಲೆಯ ಹಿಂಭಾಗವನ್ನು ಹಿಡಿದಿಡಲು ಹೇಳಿ ಮತ್ತು ಬಾಯಿ ತೆರೆದಿದೆ ಮತ್ತು ಮಗು ಶಾಂತವಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ಐದು. ವಿಟಮಿನ್ ಎ ಕ್ಯಾಪ್ಸೂಲ್ಗೆ ಡೋಸಿಂಗ್. ಕ್ಯಾಪ್ಸೂಲ್ನ ತುದಿಯನ್ನು ಕತ್ತರಿಸಲು ಸ್ವಚ್ಛವಾದ ಕತ್ತರಿಗಳನ್ನು ಬಳಸಿ. ಕ್ಯಾಪ್ಸೂಲ್ಗಳಿಂದ ಎಣ್ಣೆಯನ್ನು ಮಗುವಿನ ಬಾಯಿಯಲ್ಲಿ ಸುರಿಯಿರಿ ಮತ್ತು ಮಗು ಎಣ್ಣೆಯನ್ನು ನುಂಗಿದೆ ಮತ್ತು ಚೆನ್ನಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ಆರು. ತೆಗೆದುಹಾಕಿ ಮತ್ತು ಸ್ವಚ್ಛಗೊಳಿಸಿ. ಖಾಲಿ ಕ್ಯಾಪ್ಸೂಲ್ ಅನ್ನು ಕಸದ ಬುಟ್ಟಿಗೆ ಎಸೆಯಿರಿ. ನಿಮ್ಮ ಕೈಗಳು ಮತ್ತು ಕತ್ತರಿಗಳ ಮೇಲಿನ ಹೆಚ್ಚುವರಿ ಎಣ್ಣೆಯನ್ನು ಸ್ವಚ್ಛಗೊಳಿಸಿ.
ಐದು. ಹುಳು ನಿವಾರಣೆಗಾಗಿ ಡೋಸಿಂಗ್. ಅಲ್ಬೆಂಡಜೋಲ್ ಮಾತ್ರೆಗಳೊಂದಿಗೆ ಹುಳು ನಿವಾರಣೆಗಾಗಿ ಚೌಕಾಕಾರದ ಆಕಾರದಲ್ಲಿ ಸ್ವಚ್ಛವಾದ ಬಿಳಿ ಕಾಗದವನ್ನು ಬಳಸಿ ಮತ್ತು ಅದನ್ನು ಮಧ್ಯದಿಂದ ಮಡಚಿ. ಟ್ಯಾಬ್ಲೆಟ್ ಅನ್ನು ಒಳಗೆ ಇರಿಸಿ ಮತ್ತು ಟ್ಯಾಬ್ಲೆಟ್ ಅನ್ನು ಪುಡಿಮಾಡಲು ಬಾಟಲಿಯನ್ನು ಬಳಸಿ. ಕಾಗದದ ಕೊಳವೆಯನ್ನು ಬಳಸಿಕೊಂಡು ಪುಡಿಮಾಡಿದ ಅಲ್ಬೆಂಡಜೋಲ್ ಪುಡಿಯನ್ನು ಮಗುವಿನ ಬಾಯಿಯಲ್ಲಿ ನಿಧಾನವಾಗಿ ಹಾಕಿ ಮತ್ತು ಪುಡಿಯನ್ನು ಅಗಿಯಲು ಮಗುವನ್ನು ಕೇಳಿಕೊಳ್ಳಿ. ಮಗು ಪುಡಿಮಾಡಿದ ಅಲ್ಬೆಂಡಜೋಲ್ ಅನ್ನು ನುಂಗಿದೆ ಮತ್ತು ಚೆನ್ನಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ಅಗತ್ಯವಿದ್ದರೆ ಸ್ವಲ್ಪ ನೀರು ಕುಡಿಯಲು ಮಗುವನ್ನು ಕೇಳಿ. ಆರು. ತಿರಸ್ಕರಿಸಿ. ಬಿಳಿ ಕಾಗದವನ್ನು ತಿರಸ್ಕರಿಸಿ. ಏಳು. Record keeping. ಮಗುವಿನ ಬಳಿ ಎನ್ಸಿಪಿ ಕಾರ್ಡ್ ಇದ್ದರೆ ವಿಟಮಿನ್ ಎ ಡಿವರ್ಮಿಂಗ್ ವಿಭಾಗದಲ್ಲಿ ಇಂದಿನ ದಿನಾಂಕವನ್ನು ಗಮನಿಸಿ. ಅಲ್ಲದೆ ಇಂದು ನೀಡಲಾಗುವ ವಿಟಮಿನ್ ಎ ಮತ್ತು ಅಲ್ಬೆಂಡಜೋಲ್ ಡೋಸಿಂಗ್ಗಾಗಿ ನಿಮ್ಮ ವಿತರಣಾ ರಿಜಿಸ್ಟರ್ನಲ್ಲಿ ಫಲಾನುಭವಿಯ ವಿವರಗಳನ್ನು ನಮೂದಿಸಿ. ನೆನಪಿಡಿ, ಮಗುವಿಗೆ ಆರು ತಿಂಗಳ ನಂತರ ಮತ್ತೆ ಈ ಎರಡು ಡೋಸ್ಗಳು ಬೇಕಾಗುತ್ತವೆ. ಆರೋಗ್ಯ ಕಾರ್ಡ್ ಅನ್ನು ಹಿಂತಿರುಗಿಸಿ ಮತ್ತು ಆರೈಕೆ ಮಾಡುವವರಿಗೆ ಮುಂದಿನ ಡೋಸ್ಗಾಗಿ ಆರು ತಿಂಗಳಲ್ಲಿ ಮಗುವನ್ನು ತರಲು ತಿಳಿಸಿ. ನೀವು ಈಗ ಮಕ್ಕಳು ಆರೋಗ್ಯವಾಗಿ ಮತ್ತು ಸಂತೋಷವಾಗಿ ಉಳಿಯಲು ಸಹಾಯ ಮಾಡಲು ಸಿದ್ಧರಾಗಿದ್ದೀರಿ. ನಿಜವಾದ ವಿತರಣೆಯ ಮೊದಲು ನೀವು ಈ ಏಳು ಹಂತಗಳನ್ನು ಮತ್ತೊಮ್ಮೆ ಅಭ್ಯಾಸ ಮಾಡಿದರೆ ನೀವು ಉತ್ತಮ ಕೆಲಸ ಮಾಡುತ್ತೀರಿ. ಮುಂದಿನ ಬಾರಿ ಆ ನಗು ಮತ್ತು ಉತ್ತಮ ಆರೋಗ್ಯವನ್ನು ಹರಡುತ್ತಲೇ ಇರಿ.